ತಮನ್ನಾ.
ಹಾಂ.
ತಮನ್ನಾ, ತಮನ್ನಾ, ತಮನ್ನಾ ಭಾಟಿಯಾ.
ಹಾಂ, ತಮನ್ನಾ ಭಾಟಿಯಾ ಅಂತ 6.5 ಕೋಟಿ ಏನ್ರಿ? 6.5 ಕೋಟಿ ಅವಳಿಗೆ. ಅಯ್ಯೋ ದೇವ, ನಮ್ಮಲ್ಲೇ ಎಂತೆಂಥ ಹೆಂಗಸರವ್ರೆ ನಟಿಯರು. ಐಶ್ವರ್ಯ ರೈ ನಮ್ಮ ಕನ್ನಡದವಳು, ನಮ್ಮ ರಚಿತಾ ರಾಮ್ ಇದ್ದಾರೆ, ಆಮೇಲೆ ನಮ್ಮ ಮಂದಣ್ಣ.
ರಚಿತಾ ರಾಮ್ ನ್ಯಾಷನಲ್ ಹೀರೋಯಿನ್ ಅಲ್ಲ ಸರ್.
ಹಾಂ.
ರಾಷ್ಟ್ರೀಯ ಮಟ್ಟದ ಹೀರೋಯಿನ್.
ಅಲ್ಲಪ್ಪ, ರಚಿತಾ ರಾಮ್ ಅಂತ ಆ್ಯಕ್ಟ್ರು. ಹಾಂ, ಅಲ್ಲ, ಈ ಥರದವರೆಲ್ಲ ಇದ್ದಾರೆ ನಮ್ಮಲ್ಲಿ, ಕನ್ನಡಿಗರೇ ಇದ್ದಾರೆ ನಿಮಗೆ. ಐಶ್ವರ್ಯ ರಾಯ್ ಕನ್ನಡದವಳು ಅಲ್ವೇ? ನಮ್ಮ ಎಂಥದ್ದು ಮಂದಣ್ಣ ಇದ್ದಾರಲ್ಲ ಯಮ್ಮ.
ರಶ್ಮಿಕಾ ಮಂದಣ್ಣ.
ಆ.
ರಶ್ಮಿಕಾ ಮಂದಣ್ಣ.
ರಶ್ಮಿಕಾ ಮಂದಣ್ಣ.
ಹಾಂ, ರಶ್ಮಿಕಾ ಮಂದಣ್ಣ. ಏ, ಎಷ್ಟು ಚೆನ್ನಾಗಿದ್ದಾರೆ ಅವರು. ಅವರು ಮಿಲ್ಕಿ ಬ್ಯೂಟಿ ಇಲ್ವೇ ಅವ್ರಿಗೆ? ಮಿಲ್ಕಿ ಬ್ಯೂಟಿ ಅಂತ ಇದು. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಯಾವ ಮೂಲ ಮಿಲ್ಕಿ ಬ್ಯೂಟಿ ರೀ? ಪಾಪ ಪುಣ್ಯಾತ್ಮ KMFಗೆ 1 ರೂಪಾಯಿ ತೊಗೊಳ್ದಿರೇ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು. ಮಾಡಿ ಈಗಲೇ ರಾಜ್ಕುಮಾರ್ ಫ್ಯಾಮಿಲಿ ಶಿವರಾಜ್ಕುಮಾರ್ಗೆ ಕೊಡಿ, ಜನ ಇಷ್ಟಪಡ್ತಾರೆ ರಾಜ್ಕುಮಾರ್. ಇವತ್ತು ರಾಜ್ಕುಮಾರ್ಗೆ ಒಂದು ಅಂಶ ಕಡಿಮೆ ಆಗಿಲ್ಲ ಅಭಿಮಾನದಲ್ಲಿ. ಹೀಗೆ 6.5 ಕೋಟಿ ಯಾರು?